ಶಿವಪುರಾಣದ ಪ್ರಕಾರ ಬ್ರಹ್ಮ ಮತ್ತು ವಿಷ್ಣುವಿನ ನಡುವೆ ವಾದದ ನಂತರ ಬ್ರಹ್ಮನು ಶಿವಲಿಂಗದ ಮೂಲವನ್ನು ಕಂಡುಹಿಡಿಯಲು ಸಾಧ್ಯವಾಗದೆ ಸುಳ್ಳು ಹೇಳಿದನು. ಈ ಸುಳ್ಳಿನಲ್ಲಿ ಒಂದು ಹೂವು ಸಹ ಭಾಗಿಯಾಗಿತ್ತು. ಕೋಪಗೊಂಡ ಶಿವನು ಬ್ರಹ್ಮನಿಗೆ ಪೂಜೆ ನಿಷೇಧಿಸಿ ಆ ಹೂವಿಗೆ ಶಿವಪೂಜೆಯಲ್ಲಿ ಬಳಸದಂತೆ ಶಾಪವನ್ನ ನೀಡಿಬಿಟ್ಟನು. ಹಾಗಾದ್ರೆ ಸ್ನೇಹಿತರೆ, ಆ ಶಾಪವನ್ನು ಪಡೆದ ಹೂವಾದರೂ ಯಾವುದು? ಏತಕ್ಕಾಗಿ ಈ ಹೂವಿಗೆ ನಿಷೇಧವನ್ನ ಹೇರಿದನು ಮಹಾಶಿವ? ಶಿವಪೂಜೆಯಲ್ಲಿ ಈ ಹೂವು ಬಳಸದಿರಲು ಕಾರಣವೇನು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಮಹಾಶಿವರಾತ್ರಿ ಹಬ್ಬವು ಹಿಂದೂ ಧರ್ಮದ ಪ್ರಮುಖ ಹಬ್ಬಗಳಲ್ಲಿ ಒಂದು. ಈ ವರ್ಷ ಮಹಾಶಿವರಾತ್ರಿಯನ್ನ ಫೆಬ್ರವರಿ ಇಪ್ಪತ್ತಾರರಂದು ಆಚರಿಸಲಾಗುವುದು. ಹಿಂದೂ ಧಾರ್ಮಿಕ ಗ್ರಂಥಗಳ ಪ್ರಕಾರ ಶಿವಪೂಜೆಯಲ್ಲಿ ಒಂದು ಹೂವು ಮಾತ್ರ ನಿಷಿದ್ಧ. ಇದರ ಹಿಂದೆ ಒಂದು ಪೌರಾಣಿಕ ಕಥೆಯೇ ಇದೆ. ಹಿಂದೂ ಧರ್ಮ ಗ್ರಂಥಗಳಲ್ಲಿ ಶಿವನಿಗೆ ಈ ಹೂವನ್ನು ಅರ್ಪಿಸುವುದನ್ನು ಏಕೆ ನಿಷೇಧಿಸಲಾಗಿದೆ ಎಂಬುದನ್ನು ತಿಳಿಯೋಣ. ಪೌರಾಣಿಕ ಕತೆ. ವಾಸ್ತವವಾಗಿ ಶಿವ ಮತ್ತು ಈ ಹೂವಿನ ಈ ಕತೆ ತ್ರೇತಾಯುಗದ್ದು. ಈ ಕಥೆಯ ವಿವರಣೆ ಶಿವಪುರಾಣದಲ್ಲಿಯೂ ಉಲ್ಲೇಖಿಸಲಾಗಿದೆ. ಈ ಕಥೆಯ ಪ್ರಕಾರ ಒಮ್ಮೆ ಬ್ರಹ್ಮ ಮತ್ತು ವಿಷ್ಣುವಿನ ನಡುವೆ ಯಾರು ಶ್ರೇಷ್ಠರು ಎಂಬ ಬಗ್ಗೆ ವಿವಾದ ಉಂಟಾಯಿತು. ಈ ವಿವಾದವನ್ನ ಪರಿಹರಿಸಲು ಇಬ್ಬರು ಶಿವನ ಬಳಿ ಹೋಗ್ತಾರೆ. ನಂತರ ಶಿವನು ಒಂದು ಜ್ಯೋತಿರ್ಲಿಂಗ ರೂಪದಲ್ಲಿ ಪ್ರತ್ಯಕ್ಷನಾಗ್ತಾನೆ. ನಿಮ್ಮಿಬ್ಬರಲ್ಲಿ ಯಾರು ಈ ಜ್ಯೋತಿರ್ಲಿಂಗದ ಆರಂಭ ಮತ್ತು ಅಂತ್ಯವನ್ನ ಕಂಡುಕೊಳ್ತೀರೋ ಅವರನ್ನೇ ಶ್ರೇಷ್ಠರೆಂದು ಕರೆಯಲಾಗುತ್ತೆ ಎಂದು ಮಹಾದೇವನು ಬ್ರಹ್ಮ ಮತ್ತು ವಿಷ್ಣುವಿಗೆ ಹೇಳ್ತಾನೆ. ವರಹ ರೂಪದಲ್ಲಿ ವಿಷ್ಣು ಹಾಗೆ ವರಹ ರೂಪದಲ್ಲಿ ವಿಷ್ಣು ಹಾಗೆ ಹಂಸ ರೂಪದಲ್ಲಿ ಬ್ರಹ್ಮ ಇಬ್ಬರು ಜ್ಯೋತಿರ್ಲಿಂಗದ ಆರಂಭ ಮತ್ತು ಕೊನೆಯನ್ನು ಕಂಡುಹಿಡಿಯಲು ಪ್ರಯತ್ನಿಸ್ತಾರೆ. ಕೊನೆಗೆ ವಿಷ್ಣು ಮಹಾದೇವನಿಗೆ ಜ್ಯೋತಿರ್ಲಿಂಗದ ಮೂಲವನ್ನ ಕಂಡುಹಿಡಿಯುವಲ್ಲಿ ತಾನು ವಿಫಲನಾಗಿದ್ದೇನೆಂದು ಹೇಳ್ತಾನೆ ಮರಳಿ. ಮತ್ತೊಂದೆಡೆ ಬ್ರಹ್ಮನು ಶಿವಲಿಂಗದ ತುದಿಯನ್ನು ತಲುಪಲು ವಿಫಲನಾದ್ರೂ ಸೋಲೊಪ್ಪಿಕೊಳ್ಳಲು ಮನಸ್ಸಿಲ್ಲದೆ ಇನ್ನೂ ಹಾರಾಡುತ್ತಿದ್ದ. ಆಗ ಆಕಾಶದಲ್ಲಿ ಒಂದು ಕೇದಿಗೆ ಪುಷ್ಪ ಮೇಲಿಂದ ಕೆಳಕ್ಕೆ ಬರುತ್ತಿರುವುದನ್ನು ಕಂಡನು. ಆ ಕೇದಿಗೆಯು ತಾನು ಶಿವಲಿಂಗದ ಮೇಲಿರಿಸಿದ ಹೂವೆಂದು ಹೇಳಿತು. ಆಗ ಬ್ರಹ್ಮನು ತಾನು ಶಿವಲಿಂಗದ ಆದಿಯನ್ನ ತಲುಪಿರುವುದರಿಂದ ಈ ಬಗ್ಗೆ ಸಾಕ್ಷ್ಯ ನುಡಿಯಬೇಕೆಂದು ಕೇದಿಗೆಗೆ ಹೇಳ್ತಾನೆ. ಬಳಿಕ ಬ್ರಹ್ಮ ಮತ್ತು ಕೇದಿಗೆ ಶಿವನ ಬಳಿಗೆ ಹೋಗ್ತಾರೆ. ಬ್ರಹ್ಮನು ತಾನು ಶಿವಲಿಂಗದ ತುದಿಯನ್ನ ತಲುಪಿದೆನೆಂದು ಹೇಳಿದಾಗ ಕೇದಿಗೆಯು ಇದನ್ನು ತಾನು ನೋಡಿದೆನೆಂದು ಸುಳ್ಳು ಹೇಳುತ್ತೆ. ಇವರ ಸುಳ್ಳು ಕತೆ ಕೇಳಿ ಕೋಪಗೊಂಡ ಶಿವ ಇನ್ನು ಮುಂದೆ ಬ್ರಹ್ಮನಿಗೆ ಎಲ್ಲಿಯೂ ಪೂಜೆ ಸಲ್ಲಬಾರದು, ಕೇದಿಗೆಯನ್ನ ಶಿವಪೂಜೆಗೆ ಬಳಸಬಾರದು ಎಂದು ಶಾಪವನ್ನು ನೀಡಿಬಿಟ್ಟನು. ಈ ಕಾರಣದಿಂದಾಗಿಯೇ ಕೇದಿಗೆ ಹೂವನ್ನು ಶಿವಪೂಜೆಯಿಂದ ನಿಷಿದ್ಧ ಮಾಡಲಾಯಿತು. ಇದು ಕೇದಿಗೆ ಹೂವನ್ನು ಏತಕ್ಕಾಗಿ ಶಿವಪೂಜೆಗೆ ಬಳಸೋದಿಲ್ಲ ಎನ್ನುವುದರ ಚಿಕ್ಕ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.